ನಾವು ಅಂಜನಾದ್ರಿ ಸಿದ್ಧಿಪೀಠಕ್ಕೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ತಾ ನಮ್ಗೆ ಯಾವುದೇ ರೀತಿ ಬಾಡಿಲಿ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿ ಇದೆ ಅಂತ ನಮಗೆ ಫೀಲ್ ಆಗುತ್ತೆ. ಆ ಟೈಮಲ್ಲಿ ನಾವು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬಂದು ಪೂಜೆ ಮಾಡಿಸ್ತೀವಿ.
ಪ್ರತ್ಯಂಗಿರೇ ಪರೇ ದೇವಿ ಸರ್ವಶತ್ರು ನಿವಾರಣಿ.
ಮೂರು ತಿಂಗಳು ಟೈಮ್ ಕೊಟ್ಟಿದ್ರು, ಒಳ್ಳೇದಾಗತ್ತೆ ಅಂತ ಅಮ್ಮನವ್ರು ಹೇಳಿದ್ರು, ಅಪ್ಪಣೆ ಹೇಳಿದ್ರು ನಮಗೆ. ನನ್ಗೆ ಎರಡು ತಿಂಗಳ ಒಳಗಡೆನೆ ಹುಷಾರು. ಹೋದ್ರು, ಎಷ್ಟು ಹಾಸ್ಪಿಟ್ಲ್ ಸುತ್ತಿದ್ರು ನನ್ಗೆ ಹುಷಾರೇ ಆಗಿರ್ಲಿಲ್ಲ.
ಇವಳೇ ಮೃತ್ಯು ದೇವತೆ.
ಈ ದೇವಿಯ ಆರಾಧನೆ ಮಾಡಿದ್ರೆ ಅಸಾಧ್ಯವಾದದ್ದು ಸಾಧ್ಯ. ಮಾಟ ಮಂತ್ರ ಕೆಟ್ಟ ದೃಷ್ಟಿ ಇಲ್ಲೇ ಸಿಗುತ್ತೆ ಪರಿಹಾರ.
ಸಿಹಿಯಾಗಿ ಬಾರೆ ನೀ ಪ್ರತಿ ಹಣ್ಣಿಗೆ, ಬಾ ಸಿಂಧೂರವಾಗಿ ನೀ ಪ್ರತಿ ಹೆಣ್ಣಿಗೆ.
ಜೀವನದಲ್ಲಿ ನೊಂದಿರುವವರು ಪ್ರತ್ಯಂಗಿರ ತಾಯಿಯ ಶಕ್ತಿ ತಿಳಿದುಕೊಳ್ಳಿ.
ಯಾವುದೇ ತೊಂದರೆಗಳಾಗದಂತೆ ಭಗವತಿಯ ಅನುಜ್ಞೆಯಂತೆ ಹನುಮದೇವರ ಸಕಾರದಂತೆ ನಕಾರವಾಗ್ಲಂತ ನಡೀತಿರುವಂತಹ ಯಾಗ ಶ್ರೀ ಭದ್ರಕಾಳಿ ಪ್ರತ್ಯಂಗಿರ ಯಾಗ.
ಈಕೆಯ ಆರಾಧನೆ ಮಾಡಿದ್ರೆ ಶತ್ರುಗಳೇ ಇರಲ್ಲ.
ವ್ರತಗಳ ಮೇಲೆ ವ್ರತಗಳ ಮಾಡಿ ಪತಿವ್ರತೆಯಾಗಿ ಬಾಳುತ್ತಾಳೆ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತ್ಯಂಗಿರಾ ದೇವಿಯ ಇತಿಹಾಸವು ಹಿಂದೂ ಧರ್ಮದ ಶೈವ ಪಂಥದಲ್ಲಿ ಕಂಡುಬರುತ್ತದೆ ಮತ್ತು ಅವಳನ್ನು ಶಕ್ತಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಸನಾತನ ಧರ್ಮದಲ್ಲಿ ರಾಮಾಯಣ ಮತ್ತು ಮಹಾಭಾರತ ಎನ್ನುವ ಎರಡು ಮಹಾಕಾವ್ಯಗಳಿವೆಯೋ ಹಾಗೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಎನ್ನುವ ನಾಲ್ಕು ವೇದಗಳಿವೆ. ಈ ನಾಲ್ಕನೇ ವೇದವಾದ ಅಥರ್ವಣ ವೇದದಲ್ಲೇ ತಾಯಿ ಪ್ರತ್ಯಂಗಿರಾ ದೇವಿಯ ಉಲ್ಲೇಖವಿದೆ. ಅಥರ್ವಣ ವೇದದಲ್ಲಿ ಪ್ರತ್ಯಂಗಿರಾ ದೇವಿಯನ್ನು ಘೋರ ಉಗ್ರ ದೇವತೆಯನ್ನಾಗಿ ಚಿತ್ರಿಸಲಾಗಿದೆ. ಈಕೆಯ ಅನೇಕ ದೇವಾಲಯಗಳನ್ನು ನಾವು ನೋಡಬಹುದು. ಆದರೆ ಈ ದೇವಾಲಯ ತುಂಬಾನೇ ವಿಶೇಷ. ದಗದಗ ಜ್ವಲಿಸುವ ಸಹಸ್ರಸಿಂಹ ಮುಖವನ್ನು, ಶ್ರೀ ದೇಹವನ್ನು, ಕೈಯಲ್ಲಿ ಭಯಾನಕ ಆಯುಧಗಳನ್ನು ಹೊಂದಿರುವ ಸಾಕ್ಷಾತ್ ಶಕ್ತಿ ಮಾತೆಯೇ ನೆಲೆಸಿರುವ ಸ್ಥಳವೆಂದರೆ ಅದುವೇ ಶ್ರೀ ಶಕ್ತಿ ಪೀಠ ಮಹಾಕಾಳಿ ಪ್ರತ್ಯಂಗಿರ ವೀರಾಂಜನೇಯ ಸಮೇತ ನೆಲೆಸಿರುವ ಕ್ಷೇತ್ರವಿದು. ಈ ಒಂದು ಕ್ಷೇತ್ರದಲ್ಲಿ ಬಾಲ ತ್ರಿಪುರ ಸುಂದರಿ ಅಮ್ಮನವರು ಹಾಗೂ ಪ್ರಭಾಂಜನ ಬಸಪ್ಪನವರು ನೆಲೆಸಿರುವ ಕ್ಷೇತ್ರವಿದು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಪ್ರತ್ಯಂಗಿರ ಯಾಗ ನಡೆಯುವುದು.
ಈ ಯಾಗದಲ್ಲಿ ನೀವು ಭೇಟಿ ನೀಡಿದರೆ ಸ್ವಯಂ ಮೂರ್ತಿಯಾಗಿ ಪ್ರತ್ಯಂಗಿರ ದೇವಿ ಹಾಗೂ ವೀರಾಂಜನೇಯ ರೂಪದಲ್ಲಿ ನೆಲೆಸಿದ್ದಾರೆ. ಏಕೈಕ ಪ್ರತ್ಯಂಗಿರ ದೇವಿ ಶಕ್ತಿಪೀಠ ಇದಾಗಿದೆ. ಪ್ರತಿ ತಿಂಗಳು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನದಂದು ಶ್ರೀ ಪ್ರತ್ಯಂಗಿರ ದೇವಿಯೇ ಒಣ ಮೆಣಸಿನಕಾಯಿ ಮಹಾಯಾಗ ನಡೆಯುತ್ತದೆ. ಸಾಮಾನ್ಯವಾಗಿ ನಾವು ಒಂದು ಒಣ ಮೆಣಸಿನಕಾಯಿಯನ್ನು ಬೆಂಕಿಯಲ್ಲಿ ಸುಟ್ಟರೂ ಆ ಸ್ಥಳದಲ್ಲಿ ನಮಗೆ ಮೆಣಸಿನಕಾಯಿ ವಾಸನೆ ಘಾಟು ನಿಲ್ಲಲು ಬಿಡುವುದಿಲ್ಲ. ಆದರೆ ಇಲ್ಲಿ ನಡೆಯುವ ಅಚ್ಚರಿ ಎಂದರೆ ಈ ಸ್ಥಳದಲ್ಲಿ ಎಷ್ಟೇ ದೊಡ್ಡ ಮೆಣಸಿನಕಾಯಿ ಯಾಗ ಮಾಡಿದ್ರೂ ಕಿಂಚಿತ್ತೂ ಮೆಣಸಿನಕಾಯಿ ಹೊಗೆಯಾಗಲಿ ಘಾಟಾಗಲಿ ಬರುವುದಿಲ್ಲ. ಇದು ಇಲ್ಲಿನ ವಿಶೇಷತೆಯಾಗಿದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಮೆಣಸಿನಕಾಯಿ ಯಾಗವಲ್ಲದೆ ತಡೆ ಒಡೆಯುವ ಪದ್ಧತಿಯೂ ಸಹ ನಡೆಯುತ್ತದೆ. ಮಾಟ, ಮಂತ್ರ, ದೃಷ್ಟಿದೋಷ, ವಾಮಾಚಾರ, ಪ್ರೇತಾತ್ಮ ಬಾಧೆಯಂತಹ ಸಮಸ್ಯೆಗಳಿಗೆ ತಡೆ ಒಡೆಯಲಾಗುತ್ತದೆ. ಹಾಗೂ ಶತ್ರುಕಾಟ, ವಾಮಾಚಾರ, ಭಾನುಮತಿಯಂತಹ ನಕಾರಾತ್ಮಕ ಕಾರ್ಯಗಳಿಂದುಂಟಾಗುವ ಸಮಸ್ಯೆಗಳಿರುವವರು, ಅನಾರೋಗ್ಯವನ್ನು ಎದುರಿಸುತ್ತಿರುವವರು ಸ್ವತಃ ಈ ದೇವಾಲಯಕ್ಕೆ ಬಂದು ಐದು ಭಾನುವಾರ ಅಥವಾ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಬಂದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುವುದು, ಬಲಿಷ್ಠವಾದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಹಾಗೂ ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆಯುವುದರಿಂದ ಶ್ರೀಮಂತಿಕೆಯನ್ನು ಪಡೆದವರು ಸಾಕಷ್ಟು ಜನರಿದ್ದಾರೆ. ಇನ್ನು ಯಾವುದೇ ತಪ್ಪನ್ನು ಮಾಡದೆ ಶಿಕ್ಷೆಯನ್ನು ಅನುಭವಿಸುತ್ತಿರುವವರು, ಕೋರ್ಟು ಕಚೇರಿ ಎಂದು ಅಲೆದಾಡುತ್ತಿರುವವರು ಅಥವಾ ಇದೇ ರೀತಿಯಾದ ಇನ್ನಾವುದೋ ಸಮಸ್ಯೆಯಲ್ಲಿ ಸಿಲುಕಿರುವವರು ಈ ಪ್ರತ್ಯಂಗಿರ ಹೋಮದಲ್ಲಿ ಭಾಗಿಯಾದರೆ ಎಂತಹುದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರತಿ ಅಮಾವಾಸ್ಯೆ ದಿನದಂದು ಇಲ್ಲಿ ವಿಶೇಷ ಪೂಜೆ ನಡೆಯುವುದು. ಹಾಗಿದ್ರೆ ನೀವು ಕೂಡ ಒಮ್ಮೆ ಇಲ್ಲಿಗೆ ಭೇಟಿ ನೀಡುವ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಸ್ಥಳ ಬೆಳ್ಳೂರು ಕ್ರಾಸ್, ಬೊಮ್ಮನಹಳ್ಳಿ, ಕೆಂಬಾರೆ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ನಂಬರನ್ನು ಸಂಪರ್ಕಿಸಿ.
ನಮಸ್ಕಾರ, ನಾವು ಅಂಜನಾದ್ರಿ ಸಿದ್ಧಿಪೀಠಕ್ಕೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ತಾ ಇರ್ತೀವಿ. ಅದ್ರಲ್ಲೂ ನಮ್ಗೆ ಯಾವುದೇ ರೀತಿ ಬಾಡಿಲಿ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿ ಇದೆ ಅಂತ ನಮಗೆ ಫೀಲ್ ಆಗುತ್ತೆ. ಆ ಟೈಮಲ್ಲಿ ನಾವು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬಂದು ಪೂಜೆ ಮಾಡಿಸ್ತೀವಿ. ಆ, ಚರಣ್ ಸ್ವಾಮಿಯವರು ನಮಗೆ ತುಂಬ ವರ್ಷದಿಂದ ಪರಿಚಯ ಇದ್ದಾರೆ. ನಮಗೆ ತುಂಬ ರೀತಿಯ ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಹಾಗೂ ಒಂದು ಉನ್ನತ ಮಟ್ಟದಲ್ಲಿ ಈ ಪೂಜೆಗಳನ್ನು ಮಾಡಿಕೊಟ್ಟು ಒಳ್ಳೇದಾಗ್ಲಿ, ನಮ್ಮ ಕುಟುಂಬಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾರೆ.
ಏನಾದ್ರೂ ನೆಗೆಟಿವ್ ಎನ್ಸ್ದಾಗ ನಮಗೆ ಪಾಸಿಟಿವ್ ವೈಬ್ ಬರಲಿ ಅಂತ ನಾವು ಈ ಪೂಜೆ ದರ್ಶನಕ್ಕೆ ಬರ್ತಾ ಇರ್ತೀವಿ ಮತ್ತು ಪೂಜೆಗೂ ಕೂಡ ಅಟೆಂಡ್ ಆಗ್ತಾ ಇರ್ತೀವಿ. ಕ್ಷೇತ್ರದ ತುಂಬಾ ಮಹಿಮೆ ಅಂದ್ರೆ ಪ್ರತ್ಯಂಗಿರ ಹೋಮನೆ ತುಂಬಾ ಮಹಿಮೆ. ನಿಮ್ ನಿಮ್ಮ ಕುಟುಂಬದಲ್ಲಿ ಏನ ಯಾವುದೇ ರೀತಿ ಸಮಸ್ಯೆಗಳಿದ್ರು ನೀವು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮವನ್ನ ನೀವು ಕೂಡ ಪಾಲ್ಗೊಳ್ಳಿ. ಆವಾಗ ನಿಮಗೆ ತಿಳಿಯುತ್ತೆ ಅದರಿಂದ ಪಾಸಿಟಿವ್ ಇದೆಯೋ ನೆಗೆಟಿವ್ ಇದೆಯೋ ಅಂತ.
ನಾವು ಈ ಕ್ಷೇತ್ರಕ್ಕೆ ಬರೋಕೆ ಹಿಡಿದು ಆರು ವರ್ಷ ಆಯಿತು. ನಮ್ಮ ಕುಟುಂಬದವರೆಲ್ಲ ಬರ್ತೀವಿ, ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ಬರ್ತೀವಿ. ಇವಾಗ ಬರೋಕ್ಕಾಗಿಲ್ಲ ತಂದೆ ತಾಯಿಗೆ, ನಮ್ಮ ನನ್ನ ತಂಗಿ ನಾವೆಲ್ಲ ಬರ್ತಾ ಇರ್ತೀವಿ. ಬಟ್ ನಂಗೆ ತುಂಬ ಒಳ್ಳೇದಾಗಿದೆ ಇಲ್ಲಿ ಬರೋಕೆ ಹಿಡಿದ್ಮೇಲೆ. ನನಗೆ ತುಂಬ ಹುಷಾರು ತಪ್ಪಿದ್ದೆ. ನಾವು ತುಂಬ ಕಡೆ ಎಲ್ಲ ಹೋಗ್ಬಿಟ್ಟು ಬಂದ್ರೂ ನನಗೆ ಹುಷಾರಾಗಿರಲಿಲ್ಲ. ಆಮೇಲೆ ನಮ್ಮ ಸ್ವಾಮಿಯವರ ಕೈಲಿ, ಚರಣ್ ಸ್ವಾಮಿಯವ್ರ ಕೈಲಿ ಪೂಜೆ ಇಡಿಸ್ಕೊಂಡ್ವಿ, ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು. ಅದು ಇಡಿಸ್ಕೊಂಡು ಒಂದು ಮೂರು ತಿಂಗಳು ಟೈಮ್ ಕೊಟ್ಟಿದ್ರು, ಒಳ್ಳೇದಾಗತ್ತೆ ಅಂತ ಅಮ್ಮನವ್ರು ಹೇಳಿದರು, ಅಪ್ಪಣೆ ಹೇಳಿದರು ನಮಗೆ. ನನಗೆ ಎರಡು ತಿಂಗಳೊಳಗಡೆನೆ ಹುಷಾರಾಯಿತು. ಎಲ್ಲಿಗೆ ಹೋದರೂ ಎಷ್ಟು ಹಾಸ್ಪಿಟ್ಲ್ ಸುತ್ತಿದ್ರು ನನಗೆ ಹುಷಾರೇ ಆಗಿರಲಿಲ್ಲ. ಲಕ್ಷಾನ್ಗಟ್ಟಲೆ ಖರ್ಚು ಮಾಡಿದ್ದೀವಿ ನಾವು. ಇವೆಲ್ಲ ಇವರು ಇದ್ರು ಅವಾಗೆಲ್ಲ, ನನ್ನ ತಂಗಿ ಎಲ್ಲ ಪ್ರತಿಯೊಬ್ಬರೂ ಇದು ಮಾಡಿದ್ದು, ಹೇಳಿದ್ದು ಇದನ್ನು ಈ ಕ್ಷೇತ್ರ ಇದೆ ಅಂತ. ಅದರಲ್ಲಿ ಫಸ್ಟು ನಮ್ಮ ದೊಡ್ಡಮ್ಮವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸಬೇಕು. ಅವ್ರು ಇಲ್ಲಿ ಬೆಳ್ಳೂರು ಕ್ರಾಸಲ್ಲಿ ಅವ್ರ ಮಗಳು ಮನೆಗೆ ಬರ್ತಾ ಇದ್ರಂತೆ ಸದಾಗ್ಲೂ. ಅವಾಗ ಏನಾಯ್ತು, ಅವ್ರು ಇಲ್ಲಿ ಬಂದಾಗ ಹಿಂಗೆ ಚರಣ್ ಸ್ವಾಮಿ ಅಂತ ಒಬ್ರಿದ್ದಾರೆ, ಕೊನೆಯದಾಗ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳಿದ್ರು. ನಮ್ಮ ದೊಡ್ಡಮ್ಮಗೆ ನಾನು ತುಂಬ ಕೃತಜ್ಞತವಾಗಿರಬೇಕು ಯಾವಾಗ್ಲೂ. ಅವರು ಒಂದ್ಸರಿ ಕರ್ಕೊಂಡು ಬಂದರು ನಮಗೆ. ಆಮೇಲೆ ನನ್ನ ಫ್ಯಾಮಿಲಿ ಜೊತೆಗೆ ಬಂದು ಎಲ್ಲ ನನ್ನ ನೋಡಿದ್ರು ಫಸ್ಟು ಏನು ಪ್ರಾಬ್ಲಮ್ ಇದೆ ಅಂತ. ಆಮೇಲೆ ಒಂದು ಪೂಜೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಮನೆಗೆ ಬಂದು ಪೂಜೆ ಇಟ್ಕೊಂಡು ಒಂದು ಟೂ ಮಂತ್ಸಲ್ಲಿ ನಮಗೆ ತಾಯಿ ಅಪ್ಪಣೆ ಕೊಟ್ಟರು, ಹುಷಾರಾಗತ್ತೆ ಅಂತ. ಫುಲ್ಲು ಸಂಪೂರ್ಣವಾಗಿ ಹುಷಾರಾದೆ. ಆ ಆವಾಗಿಂದ ಇದುವರೆಗೂ ನಾವು ಕ್ಷೇತ್ರಕ್ಕೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ತುಂಬ ಒಳ್ಳೇದಾಗಿದೆ. ನಮ್ಮ ಅಣ್ಣ ಅದಕ್ಕೆ ಮಾಂಗಲ್ಯ ಧಾರಣೆನೂ ಮಾಡಿಸಿದ್ದಾರೆ. ಸ್ವಾಮಿಯವರು ಅಷ್ಟೇ, ಅದ್ರ ತಕ್ಕನಾಗ ನಮಗೆ ಪೂಜೆ ಪುನಸ್ಕಾರ ಹೆಂಗೆ ಮಾಡಿ, ಯಾವ್ಯಾವ ಥರ ಮಾಡಿ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ತುಂಬ ಒಳ್ಳೇದಾಗಿದೆ, ಇಡೀ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಿದೆ. ಖಂಡಿತ ಇಲ್ಲಿಗೆ ಬರೋದಾದ್ರೆ ಒಂದು ನಂಬಿಕೆ ಇಟ್ಕೊಂಡು ಬರಬೇಕು. ಸುಮ್ಮನೆ ನಾವು ಪೂಜೆ ಮಾಡ್ತೀವಿ ಬಂದು ಅಂತ ಏನಿಲ್ಲ. ಬಂದು ಆ ತಾಯಿ ಸನ್ನಿಧಾನದಲ್ಲಿ ಶರಣಾಗತಿಯಾಗಿ ನಂಬಿಕೆ ಇಟ್ಕೊಂಡು ಬಂದರೆ ನೂರಕ್ಕೆ ನೂರು ಭಾಗ ಒಳ್ಳೇದಾಗಿದೆ ನಮಗೆ. ಅನ್ನಿಸ್ಲೇ ಇಲ್ಲ ನಮಗೆ, ಗೊತ್ತಿರಲಿಲ್ಲ ನಮಗೆ. ಹುಷಾರಾದರೆ ಸಾಕಪ್ಪ, ಒಂದು ಏನಿಲ್ಲ ಅಂದ್ರೂ ನಾವು ಎಷ್ಟು ದೇವಸ್ಥಾನಗಳಿಗೆ ಹೋದ್ವಿ, ಹಾಸ್ಪಿಟ್ಲಿಗೆ ಹೋದ್ವಿ, ಹುಷಾರೇ ಆಗಿರಲಿಲ್ಲ ನಮಗೆ. ಏನೋ ಬಂದ್ವಿ, ಒಂದು ನಮ್ಮ ದೊಡ್ಡಮ್ಮ ಹೇಳಿದ್ರು ಅಂತ ಬಂದ್ವಿ. ಬಟ್ ಬಂದ್ಮೇಲೆ ಗೊತ್ತಾಯ್ತು ಇದ್ರ ಮಹಿಮೆ ಏನು ಅಂತ. ಆಮೇಲೆ ನಮ್ಮ ಸ್ವಾಮಿಯವ್ರ ಕೈಗುಣ ಅಂತೂ ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಮತ್ತು ಸೌಜನ್ಯತೆಯಿಂದ ಮಾತಾಡ್ತಾರೆ ನಮಗೆ ಅವರು. ಒಂಥರ ಎಲ್ಲ ಕೂಲಂಕುಷವಾಗಿ ಹೇಳ್ಕೊಡ್ತಾರೆ, ಹಿಂಗೆ ಮಾಡಿ ಹಿಂಗೆ ಮಾಡಿ ಈ ಥರನೇ ಮಾಡಿ ಅಂತ. ಅದ್ರ ತಕ್ಕನಾಗಿ ನಾವು ಮಾಡ್ತಾ ಇದ್ದೀವಿ, ನಮ್ಗೆ ಒಳ್ಳೇದಾಗಿದೆ. ನನ್ನ ಮಗು ವಿದ್ಯಾಭ್ಯಾಸ ಆಗಿರ್ಬೋದು, ಎಲ್ಲ ಥರದ್ದು ಅಷ್ಟೇ ನಮಗೆ ಪ್ರತಿಯೊಂದರಲ್ಲೂ ಒಳ್ಳೇದಾಗಿದೆ. ಆಮೇಲೆ ಈಗ ಮತ್ತೆ ಅಮಾವಾಸ್ಯೆಯಲ್ಲಿ ಬರ್ ಬಂದಿದ್ದೀವಿ. ನೆಕ್ಸ್ಟ್ ಮತ್ತೆ ಒಂದು ನೈ ನೈನ್ ಮಂತ್ಸ್ ಬರ್ತಾ ಇರ್ತೀವಿ. ದ ಸ್ವಾಮಿ ಭಟ್ರ ಸ್ವಾಮಿಯವ್ರು ಹೇಳಿದ್ದಾರೆ ನಮಗೆ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಬನ್ನಿ. ಒಟ್ಟು ಐದು ಸರಿ ಕಂಟಿನ್ಯೂಸ್ ಆಗಿ ಬನ್ನಿ, ಆಮೇಲೆ ಪ್ರತಿಫಲ ನಿಮಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ನಮಗೆ ಬರ್ತಾ ಇದ್ದೀವಿ. ಇಲ್ಲ, ನಮಗೆ ಅದಕ್ಕೆ ನಾನು ಮಡ್ಲಕ್ಕಿನೂ ತೊಗೊಂಡು ಬಂದಿದ್ದೀವಿ. ಲಾಸ್ಟ್ ಸ್ಯಾಟರ್ಡೆ ಬಂದಿದ್ವಿ ನಾನು, ನಮ್ಮ ಅಪ್ಪ ಅಮ್ಮ ಎಲ್ಲ. ನಮಗೊಂದು ಒಳ್ಳೇದು ಏನೋ ಅಂದ್ಕೊಂಡಿದ್ವಿ, ಅದು ಆಯಿತು, ಒಂದು ವೀಕಲ್ಲೇ ಆಯಿತು ನಮಗದು. ಹಾಗಾಗಿ ಮಡ್ಲಕ್ಕಿ ಕೊಡ್ತೀವಿ ಅಂತ ಅರಸ್ಕೊಂಡಿದ್ವಿ, ಅದಕ್ಕೆ ಇವತ್ತು ಬಂದಿದ್ದೀವಿ. ಅಮಾವಾಸ್ಯೆ ದಿನನೇ ಮಡ್ಲಕ್ಕಿ ಕೊಡಬೇಕು ಅಂತ ಬಂದಿದ್ದೀವಿ ನಾವು.
ಹರಿ ಓಂ ಜಗನ್ಮಾತ್ರೇ ನಮಃ, ಶ್ರೀಮಾತ್ರೇ ನಮಃ. ಇದು ಪರಮ ಪವಿತ್ರವಾದಂತಹ ಕ್ಷೇತ್ರ ಶ್ರೀ ಹನುಮಾನ್ ಸಮೇತ ಶ್ರೀ ಭದ್ರಕಾಳಿ ಪ್ರತ್ಯಂಗಿರ ದೇವಿ ದಿವ್ಯ ಸನ್ನಿಧಾನ. ಈ ಕ್ಷೇತ್ರ ಸ್ಥಾಪನೆಯಾಗಿ ಆರು ತಿಂಗಳು ಮುಕ್ತಾಯವಾಗ್ತಿದೆ. ಈ ಆರು ತಿಂಗಳಲ್ಲಿ ದಿವ್ಯ ಕ್ಷೇತ್ರದಲ್ಲಿ ಐವತ್ತೊಂದು ಭದ್ರಕಾಳಿ ಪ್ರತ್ಯಂಗಿರ ಯಾಗ ಆಗಿದೆ. ದೇವಿ ಪ್ರೇರಣೆಯಾದಂತಹ ದಿನದಿಂದ ನಿರಂತರವಾಗಿ ಈ ದಿನದವರೆಗೂ ಕೂಡ ಯಾವುದೇ ತೊಂದರೆಗಳಾಗದಂತೆ ಭಗವತಿಯ ಅನುಜ್ಞೆಯಂತೆ ಹನುಮದೇವರ ಸಕಾರದಂತೆ ನಕಾರವಾಗಿ ನಡೀತಿರುವಂತಹ ಯಾಗ ಶ್ರೀ ಭದ್ರಕಾಳಿ ಪ್ರತ್ಯಂಗಿರ ಯಾಗ. ಆದ್ರೆ ವಿಶೇಷವಾಗಿ ಈ ಅಮಾವಾಸ್ಯೆಯ ದಿನ ದೇವಿ ಆಜ್ಞೆಯಾಗಿದೆ. ಅಮ್ಮ ಹೇಳ್ತಿದ್ದಾಳೆ, ಮಕ್ಕಳಿಗೋಸ್ಕರ ಒಂದು ಯಾಗ ಮಾಡ್ಬೇಕು ಅಂತ ಹೇಳಿ. ನಾವು ಅಮ್ಮನ ಪ್ರಶ್ನೆ ಮಾಡಿ ಕೇಳಿದ, ಅಮ್ಮ ಯಾಕಮ್ಮ ಇದ್ರ ಅವಶ್ಯಕತೆ ಇದೆಯಾ ತಾಯಿ ಅಂತ ಕೇಳಿದಕ್ಕೆ ದೇವಿ ಹೇಳಿದ್ಲು, ಕ್ಷೇತ್ರದ ಅಧಿದೇವತೆಯಾದಂತಹ ನಾನಾಗಿದ್ರು ಕೂಡ ಕ್ಷೇತ್ರ ಪರಿಪಾಲನೆ ಮಾಡ್ತಿರೋಂಥವಳು ಬಾಲಾ ತ್ರಿಪುರ ಸುಂದರಿ ಅಲ್ವಾ, ಆಕೆಗೋಸ್ಕರ ಒಂದು ಸೇವೆ ಆಗ್ಬೇಕಲ್ಲ ಅಂತೇಳಿ ಅಮ್ಮನವರ ಪ್ರೇರಣೆ ಆಯ್ತು. ಆದ್ರಿಂದ ಈ ದಿನ ಶ್ರೀವಿದ್ಯಾ ಹೋಮವನ್ನ ಆಯೋಜನೆ ಮಾಡಿದ್ದೇವೆ. ಶ್ರೀವಿದ್ಯಾ ಅಂದ್ರೆ ಸಾಕ್ಷಾತ್ ಸರಸ್ವತಿ ದೇವಿ ಆಗಿರ್ತಾಳೆ. ಅಮ್ಮನವರ ಆರಾಧನೆ ಮಾಡಿ ವಾಗ್ದೇವಿ ಮಂತ್ರದಿಂದ, ಹಯಗ್ರೀವರ ಮಂತ್ರದಿಂದ, ಸರಸ್ವತಿ ಮಂತ್ರದಿಂದ ಯಾಗವನ್ನ ಮಾಡಿ, ತದನಂತರದಲ್ಲಿ ಅಮ್ಮನವರ ಶೂಲದಿಂದ ತಾಲಿಗೆಯ ಮೇಲೆ ಬೀಜಾಕ್ಷರ ಮಂತ್ರವನ್ನ ಬರೆಯುವುದು. ಅದರಿಂದ ಮಕ್ಕಳ ಅನುಕ್ತವಾದಂತಹ ವಿದ್ಯಾಭ್ಯಾಸ ವೃದ್ಧಿಯಾಗುತ್ತೆ, ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತೆ, ಉನ್ನತವಾದ ಮಟ್ಟಕ್ಕೆ ಮಕ್ಕಳು ಹೋಗೋದಕ್ಕೆ ದಾರಿದೀಪವಾಗುತ್ತೆ ಅಂತೇಳಿ ಧರ್ಮಶಾಸ್ತ್ರ ಉಲ್ಲೇಖ ಉಂಟು. ಆದ್ರಿಂದ ಈ ಪವಿತ್ರವಾದಂತಹ ಈ ಸಮಯದಲ್ಲಿ ಭದ್ರಕಾಳಿ ಪ್ರತ್ಯಂಗಿರ ದೇವಿಯ ಜೊತೆಯಲ್ಲಿ ಶ್ರೀವಿದ್ಯಾ ಹೋಮವನ್ನು ಮಾಡಿದ್ದೇವೆ. ಮುಂದಿನ ದಿನದಲ್ಲೂ ಕೂಡ ಅನೇಕ ಹೋಮಗಳನ್ನು ಕೂಡ ದೇವಿ ಆಜ್ಞೆ ಮಾಡಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಪ್ರತ್ಯಂಗಿರ ಹೋಮ ನಿಲ್ಸೋದಿಲ್ಲ, ಜೊತೆಯಲ್ಲೇ ಮತ್ತೊಂದು ಹೋಮಗಳಿರುತ್ತೆ. ಮುಂದಿನ ಅಮಾವಾಸ್ಯೆ ದಿನ ಸುಮಂಗಲಿ ಪೂಜೆಯನ್ನ ಮಾಡ್ಬೇಕಂದ್ರೆ ದೇವಿ ಪ್ರೇರಣೆ ಆಗಿದೆ. ಆ ಅದನ್ನು ಕೂಡ ನಿಮ್ಮ ಮುಂದೆ ನಾವು ತರ್ತೇವೆ. ದೇವಿ ಅನುಗ್ರಹ ಸದಾಕಾಲವಿರ್ಲಿ, ಸದ್ಮಾರ್ಗದಲ್ಲಿ ನೆರೆಯಿರಿ, ದೇವಿ ಆರಾಧನೆ ಮಾಡಿ, ದೇವಿ ಉಪಾಸನೆ ಮಾಡಿ, ಅಮ್ಮನವರ ಅನುಗ್ರಹ ಜಗತ್ತಿಗೆ ಇರಲಿ. ಮಂಗಳವಾಗ್ಲಿ, ಶುಭ ಮಂಗಳಂ, ಒಳ್ಳೆದಾಗಲಿ.